ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ ಅಂತ ಕಲಾವಿದ. ಅಡವಿ ಸಿನಿಮಾ ನೋಡಿದೆ ನಾನು. ಇವತ್ತಿನ ದಿನದಲ್ಲಿ ಟೈಗರ್ ನಾಗ ಅಂತ ಹೊಸ ನಿರ್ದೇಶಕರುಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬರ್ತಾ ಇರೋದು ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಈಗ ಕಳೆದ ಏಳು ವರ್ಷಗಳ ಹಿಂದೆ ಸಂವಿಧಾನವನ್ನ ದಲಿತರ ಸಬ್ಜೆಕ್ಟ್ ಇಟ್ಕೊಂಡು ಸಿನಿಮಾ ಮಾಡಿದಾಗ ಆಂಧ್ರದಲ್ಲಿ ಒಂದು ಸೆನ್ಸಾರ್ ಬೋರ್ಡ್ ಆ ಸಿನಿಮಾ ರಿಲೀಸ್ ಆಗಕ್ಕೆ ಬಿಟ್ಟಿರಲಿಲ್ಲ, ಮತ್ತೆ ಅಲ್ಲಿಯ ಸರ್ಕಾರ ಅದನ್ನ ಬ್ಯಾನ್ ಮಾಡಿತ್ತು. ಆ ಸಂದರ್ಭದಲ್ಲಿ ನನ್ನ ಗೆಳೆಯ ವಡ್ಗೆರೆ ನಾಗರಾಜು, ದಲಿತ ಮುಖಂಡರೆಲ್ಲ ಸೇರಿ ಇಲ್ಲಿ ನಾವು ರವೀಂದ್ರ ಕಲಾಕ್ಷೇತ್ರ ಹತ್ರ ಕೆನರಾ ಬ್ಯಾಂಕ್ ಅಸೋಸಿಯೇಷನ್ ಅಲ್ಲಿ ಒಂದು ಸಭೆ ಮಾಡಿ ಇದನ್ನ ಪ್ರೊಟೆಸ್ಟ್ ಮಾಡಿದ್ವಿ. ಆಗ ಇಡೀ ದೇಶದಲ್ಲಿ ಅದ್ರ ಬಗ್ಗೆ, ಸಿನಿಮಾ ಬಗ್ಗೆ, ಸಂವಿಧಾನದ ಸಿನಿಮಾ ರಿಲೀಸ್ ಆಗ್ಬೇಕು ಅಂತೇಳಿ ಧ್ವನಿ ಎದ್ದಿತ್ತು. ಹಾಗಾಗಿ ಆ ಸಿನಿಮಾ ಅವತ್ತು ರಿಲೀಸ್ ಆಗಿತ್ತು. ಆ ಥರದ ಪ್ರತಿರೋಧದ ನಡುವೆ ಇವತ್ತು ಒಂದು ದಲಿತ ಪರವಾದ, ಆದಿವಾಸಿಗಳ ಪರವಾದ ಒಂದು ಸಿನಿಮಾ ಇವತ್ತು ಸಕ್ಸಸ್ಫುಲ್ ಆಗಿ ಇಲ್ಲಿ ಇವತ್ತು ಪ್ರೊಜೆಕ್ಷನ್ ಆಗಿದೆ. ಬಹಳ ಮುಖ್ಯವಾಗಿ ಟೈಗರ್ ನಾಗ ಅವರ ತಂಡದಲ್ಲಿ ಕರ್ನಾಟಕದ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಹೋರಾಟಗಾರರು, ಕಲಾವಿದರು ಭಾಗವಹಿಸಿ ಈ ಸಿನಿಮಾ ನೋಡಿರೋದು ತುಂಬಿದ ಸಭಾಂಗಣದಲ್ಲಿ ಇದೇ ಮೊದಲು. ಬೇಕಾದಷ್ಟು ದೊಡ್ಡ ದೊಡ್ಡ ಸ್ಟಾರ್ಗಳ ನಟರ ಸಿನಿಮಾ ನೋಡಿದ್ದೀನಿ, ಆದ್ರೆ ಐವತ್ತು ಜನದ ಮೇಲೆ ಇರಲ್ಲ. ಇವತ್ತು ಸಿನಿಮಾದಲ್ಲಿ ತಾಂತ್ರಿಕ ತೊಡಗಾಕಿ ತೊಡಕಾಗಿದ್ರು ಕೂಡ ಬೆಳಗ್ಗೆಯಿಂದ ಕಾದು ಈ ಮಧ್ಯಾಹ್ನದ ಸೆಷನ್ ಅಲ್ಲಿ ಇವಾಗ ಈ ಸಿನಿಮಾ ನೋಡಿದಾರೆ ಅಂದ್ರೆ ಆ ತುಡಿತ, ಆ ದಲಿತ ಪರವಾದ, ಆದಿವಾಸಿಗಳ ಪರವಾದ ಮನಸ್ಸುಗಳು ಇವತ್ತು ಇಲ್ಲಿ ಭಾಗವಹಿಸಿರೋದು ಹೆಮ್ಮೆ ಅನಿಸ್ತು. ಇದೇ ಸಂದರ್ಭದಲ್ಲಿ ದಲಿತ ಪರವಾದ ಕಾಟೇರ ಸಿನಿಮಾ ಆಗಿರ್ಬೋದು, ಅಮೀರ್ ಖಾನ್ ಮಾಡುವಂತ ಸಿನಿಮಾಗಳಾಗಿರ್ಬೋದು, ಕಮರ್ಷಿಯಲಿ ಇವತ್ತು ಹಿಟ್ ಆಗ್ತಿದೆ ಅಂದ್ರೆ ಜನ ಬದಲಾಗಿದ್ದಾರೆ, ಪ್ರೇಕ್ಷಕರು ಬದಲಾಗಿದ್ದಾರೆ. ಆಮೇಲೆ ಸಮಾಜವನ್ನ ನೋಡುವಂತ ಮನಸ್ಥಿತಿ, ಇಷ್ಟು ದಿನ ಇದ್ದಂತ ಕೆಟ್ಟ ಮನಸ್ಥಿತಿ ಕಳೆದು ಒಂದು ಸ್ವಚ್ಛ ಕರ್ನಾಟಕ ಹುಟ್ಕೊಂಡಿದೆ. ಅದಕ್ಕೆ ಕಾಟೇರ, ಅಡವಿ ಅಂತ ಸಿನಿಮಾಗಳು ಮಾದರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ ಮಾಗಡಿ ಅಂತ, ಚಲನಚಿತ್ರ ನಿರ್ದೇಶಕ. ಅಡವಿ ಅನ್ನೋ ಒಂದು ಚಿತ್ರದ ವೀಕ್ಷಣೆ ಮಾಡಿದ್ವಿ ಇವತ್ತು ನಾವು ಮತ್ತೆ ನಮ್ಮ ಚಲನಚಿತ್ರ ನಿರ್ದೇಶಕ ಸಂಘದ ವಿಶ್ವನಾಥ್ ಸರ್ ಮತ್ತೆ ಎಲ್ಲ ಪದಾಧಿಕಾರಿಗಳು ಚಿತ್ರ ನೋಡಿದ್ವಿ. ಇದು ಒಂದು ಆದಿವಾಸಿಗಳ ಮೇಲೆ ಮಾಡಿರ್ತಕ್ಕಂಥ, ಅವ್ರ ಮೇಲೆ ಆಗ್ತಕ್ಕಂಥ ಒಂದು ಶೋಷಣೆಯ ಮೇಲೆ ಮಾಡಿರ್ತಕ್ಕಂಥ ಕತೆ. ಅದರ ಜೊತೆಯಲ್ಲಿ ನಿರ್ದೇಶಕರು ಕತೆ ಎಲ್ಲೂ ಕೂಡ ಬೋರ್ ಆಗ್ಬಾರ್ದು ಅಂತ ಒಂದು ಒಂದು ಪ್ರೇಮ ಕತೆ ಎಳೆಯನ್ನ ಇಟ್ಕೊಂಡು ಅದನ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲ ಹೊಸ ಕಲಾವಿದರನ್ನ ಅವರ ತಕ್ಕ ಮಟ್ಟಿಗೆ ಯಾವ ತರ ಅವ್ರ ಕೆಲಸ ತೆಗಿಬೇಕು ಅನ್ನೋದನ್ನ ಆ ನೀವು ಚಿತ್ರ ನೋಡ್ಬೇಕು ಸರ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕ್ಯಾಮ್ರಾ ವರ್ಕ್ ಆಗ್ಬೋದು, ಎಡಿಟಿಂಗ್ ಆಗ್ಬೋದು, ರೀ ರಿಕಾರ್ಡಿಂಗ್ ಆಗ್ಬೋದು, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಸಂಭಾಷಣೆ ತುಂಬಾ ಹರಿತವಾದ ಸಂಭಾಷಣೆ, ಈ ಈ ತರದ ಘಟನೆಗಳು ನಾವು ಪೇಪರಲ್ಲಿ ನೋಡ್ತಾ ಇರ್ತೀವಿ, ಕೇಳಿದೀವಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶೋಷಣೆ ಇದು ನಿಲ್ಬೇಕು ಸರ್. ಆ ತರದ್ದು ಒಂದು ಸಮಾಜದ ಮೇಲೆ ಬೆಳಕು ಚೆಲ್ಲುವಂತ ಚಿತ್ರವನ್ನ ಮೊದಲ ಪ್ರಯತ್ನದಲ್ಲೇ ಟೈಗರ್ ನಾಗ್ ಅವರು ಗೆದ್ದಿದ್ದಾರೆ. ಅವರಿಗೆಲ್ಲ ಮಾಧ್ಯಮದ ಪರವಾಗಿ ಆ, ನಿಮ್ಮ ಬೆಂಬಲ ಇರಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಭೀಮ್, ಜೈ ವಾಲ್ಮೀಕಿ.
ನನ್ನ ಹೆಸರು ಎಂ ಕೃಷ್ಣಮೂರ್ತಿ ಅಂತೇಳಿ. ನಾನು ಬಹುಜನ್ ಸಮಾಜ್ ಪಾರ್ಟಿ ಸ್ಟೇಟ್ ಕೋಆರ್ಡಿನೇಟರ್ ಇದ್ದೀನಿ. ಮತ್ತೆ ಆ, ನಿರ್ದೇಶಕರಾದಂಥ ಸಹೋದರ ಟೈಗರ್ ನಾಗ್ ಅವರ ಹಿತೈಷಿಯಾಗಿ ಈ ಚಿತ್ರ ಬಹಳ ಗಂಭೀರವಾಗಿ ಅಡವಿ ಅಂತ ಹೆಸರಿಟ್ಕೊಂಡು ಆದಿವಾಸಿಗಳ ಕಥೆಯನ್ನ ತಗೊಂಡು ಆ ಪರಿಸರವನ್ನ, ಕಾಡನ್ನ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಮೊದಲನ ಪ್ರಯ ಪ್ರಯತ್ನದಲ್ಲೇ ಒಂದು ಉತ್ತಮವಾದಂತ ಸಂದೇಶ ಕೊಡೋದ್ರಲ್ಲಿ ಸಿನಿಮಾ ಮತ್ತು ಸಿನಿಮಾ ನಿರ್ದೇಶಕರು ಸಫಲರಾಗಿದ್ದಾರೆ. ಪ್ರತಿಯೊಬ್ಬ ಕಲಾವಿದರನ್ನು ಕೂಡ ಅವರ ಪಾತ್ರಕ್ಕೆ ತಕ್ಕಂತೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ಪಾತ್ರಧಾರಿಗಳು ಅವರ ಪಾತ್ರಗಳಿಗೆ ನ್ಯಾಯವನ್ನ ಕೂಡ ಒದಗಿಸಿದ್ದಾರೆ. ಎಲ್ಲೂ ಕೂಡ ಎಕ್ಸಾಗರೇಷನ್ ಆಗದೇ ಇರೋ ರೀತಿನಲ್ಲಿ ಒಂದು ಕಾಡಿನ ಅಡವಿಯ ಒಳಗಡೆ ನಡೀತಕ್ಕಂಥ ಕಥಾನಕವನ್ನ ಎಲ್ರಿಗೂ ಮನಮುಟ್ಟುವ ರೀತಿನಲ್ಲಿ ಅವರು ಕಟ್ಕೊಟ್ಟಿದ್ದಾರೆ. ಬಹುಶಃ ಮುಂದೆ ಇನ್ನಷ್ಟು ಉತ್ತಮವಾದಂಥ ಕಥೆಗಳು, ಈ ಸಾಮಾಜಿಕವಾದಂಥ ಮತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ, ಪರಿಸರದ ಕಾಳಜಿ ಇರ್ತಕ್ಕಂಥ ಆ, ಈ ತರದ ಸಿನಿಮಾಗಳು ಮತ್ತಷ್ಟು ಬರಲಿ, ಮತ್ತಷ್ಟು ಪ್ರೇಕ್ಷಕರನ್ನ ತಲುಪಲಿ. ಈ ಸಿನಿಮಾ ರಾಜ್ಯಾದ್ಯಂತ ಆ, ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಆ, ಒಳ್ಳೆ ಯಶಸ್ಸನ್ನ ತಂದ್ಕೊಡ್ಲಿ, ಇನ್ನಷ್ಟು ಈ ರೀತಿಯ ಉತ್ತಮ ಸಿನಿಮಾಗಳನ್ನ ಮಾಡ್ಲಿಕ್ಕೆ ಸ್ಫೂರ್ತಿಯನ್ನ ಕೊಡ್ಲಿ ಅಂತೇಳಿ ಆ ರಾಜ್ಯದ ಪ್ರೇಕ್ಷಕರಿಗೆ ನಾನು ಮನವಿ ಮಾಡ್ಕೊಳ್ತೀನಿ.
ನಮಸ್ಕಾರ, ಹೆಸರು ರಾಜಗೋಪಾಲ್ ಅಂತ, ಭೀಮ್ ಆರ್ಮಿಯ ಸ್ಟೇಟ್ ಪ್ರೆಸಿಡೆಂಟ್ ನಾನು ಮಾತಾಡ್ತಾ ಇರೋದು. ಇವತ್ತು ಅಡವಿ ಸಿನಿಮಾ ನೋಡಿದ್ವಿ. ಟೈಗರ್ ನಾಗ್ ಅವರ ನಿರ್ದೇಶನ ಮತ್ತು ನಿರ್ದೇಶನ ಮಾಡಿರುವ ಅಡವಿ ಸಿನಿಮಾ ಸ್ವಲ್ಪ ಲೇಟ್ ಆಯ್ತು. ಬೆಳಿಗ್ಗೆನೆ ಸ್ಟಾರ್ಟ್ ಆಗ್ಬೇಕಾಗಿತ್ತು, ಹನ್ನೊಂದು ಗಂಟೆಗೆ ಲೇಟ್ ಆಗೋಯ್ತು ಸಿನಿಮಾ. ನಾವು ಬೆಳಿಗ್ಗೆಯಿಂದ ಕಾದು ಎರಡು ಮುಕ್ಕಾಲು ಮೂರು ಗಂಟೆಗೆ ಸ್ಟಾರ್ಟ್ ಆಯ್ತು ಸಿನಿಮಾ. ಐದು ಗಂಟೆಗೆ ಮುಗೀತು, ಹತ್ತು ನಿಮಿಷ ಕಡಿಮೆ ಇದ್ದಾಗ. ಆ ಮಧ್ಯದಲ್ಲಿ ಮೂರ್ ಅವರ್ ಇದೆಯಲ್ಲ, ಆ ಮನುಷ್ಯರ ಏನ್ ಪ್ರೇಕ್ಷಕರ ಕಾನ್ಸಂಟ್ರೇಷನ್ ಹಿಡಿದು ಹಿಡಿಯೋದಿದೆಯಲ್ಲ, ಅದು ತುಂಬಾ ಮುಖ್ಯ. ಆ ಕಾನ್ಸಂಟ್ರೇಷನ್ ಅನ್ನ ಎರಡೂವರೆ ತಾಸು ತುಂಬಾ ಅದ್ಭುತವಾಗಿ ಹಿಡಿದಿಟ್ಟಿದ್ದಾರೆ. ನಮ್ಗೆ ಆ ಮಧ್ಯದಲ್ಲಿ ಬೇರೆ ಯಾವ ನೆನಪುಗಳು ಬರ್ಲಿಲ್ಲ. ಯಾಕಂತ ಹೇಳಿದ್ರೆ ಆ ಚಿತ್ರಕಥೆ ಅಷ್ಟ್ ಚೆನ್ನಾಗಿದೆ, ಅಲ್ಲಿ ಕಲಾವಿದರು ಅಷ್ಟ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಜೊತೆಗೆ ಪ್ರಕೃತಿಯ ಒಂದು ಏನ್ ವ್ಯಾಲ್ಯೂ ಇದೆ, ಜೊತೆಗೆ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರೋ ಸಂವಿಧಾನ, ಎಷ್ಟು ಶಕ್ತಿ ಇದೆ ಈ ಕಾಡಿನ ಜನರ ಜನರಿಗಾಗಿರ್ಬೋದು, ನಾಡಿನ ಜನರಿಗಾಗಿರ್ಬೋದು, ಕಾನೂನುಗಳು ಎಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ಬಹಳ ಚಂದ ತೋರಿಸ್ಕೊಟ್ಟಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಲೋ ಬಜೆಟ್ ಸಿನಿಮಾ ಸೂಪರ್ ಆಗಿದೆ, ಬಹಳ ಚಂದ. ಯಾರಿಗೂ ನೀವು ಸಿನಿಮಾಗೆ ಹೋದವರಿಗೆ ಬೋರ್ ಆಗುವಂತ ಪ್ರಶ್ನೆಯೇ ಇಲ್ಲ. ತುಂಬಾ ಅದ್ಭುತವಾಗಿದೆ. ಆ ಎಲ್ಲ ಕಲಾ ತಂಡದವರಿಗೆ ಮತ್ತೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಎಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತುಗಳು. Thank.